ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾವು ಅಷ್ಟೇ ಅವರನ್ನ ಜೊತೆಗೂಡಿಸ್ಕೊಂಡು ಅವ್ರಿಗೆ ಯಾವುದೇ ಇದ್ರು ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಲಿದ್ದು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅವಾಗ ನಾನು ಬಂದು ಒಂದ್ ಎರಡು ಮೂರು ದಿವಸ ಹಂಗೆ ಓಡಾಡಿ, ಸ್ವಲ್ಪ ಹಳ್ಳಿಗಳ ಕಡೆ ಓಡಾಡಿ ಒಂದ್ ಎರಡು ದಿವಸ ಮೂರು ದಿವಸ ಓಡಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕ್ಯಾಂಡಿಡೇಟು ಆದಿನಾರಾಯಣ ಅವರು ಗೆಲ್ತಾ ಇದ್ರು. ನನಗಲ್ಲಿ ಹೊಸ ಇದಾಗಿರೋದ್ರಿಂದ, ನಾನು ಹೊಸಬರಾಗಿರೋದ್ರಿಂದ ಆ ಕ್ಷೇತ್ರಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಆ ಕಡೆ ಇದ್ದೆ, ನೋಡೋಕ್ಕಾಗಿಲ್ಲ. ಅದು ಕರೆಕ್ಟ್, ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ನಿಜನೇ. ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ತೀವಿ.
ಮೊನ್ನೆ ನೂತನ ಸಂಸದರು ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ನಾನು ವಿಶ್ವಾಸಕ್ಕೆ ತಗೊಂಡು ಕೆಲಸ ನಿರ್ವಹಿಸ್ತೀನಿ.
ಇಲ್ಲ, ಖಂಡಿತವಾಗ್ಲೂ ಯಾರೇ ಆಗಲಿ, ಇವಾಗ ನೋಡಿ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ panchayat, P L D bank ಆಗಲಿ, A P M C T, A P S M C, ಯಾರೇ ಆದರೂ ಸಂಸದರಾದ್ರು, ಶಾಸಕರಾದ್ರು, ಎಮ್ ಎಲ್ ಸಿ ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ ಹೋದಾಗೆ ಅದೇನಾದ್ರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಈಸಿಯಾಗಿ ಆಗುತ್ತೆ. ಅದರಿಂದ ಇವಾಗ ಅವ್ರು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾವು ಅಷ್ಟೇ ಅವರನ್ನ ಜೊತೆಗೂಡಿಸ್ಕೊಂಡು ಅವ್ರಿಗೆ ಯಾವುದೇ ಇದ್ರು ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಲಿದ್ದು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು. ಅದೇನು ಡೌಟ್ ಏನಿಲ್ಲ, ಅವ್ರು ಹೇಳಿರೋದು ನಿಜ. ಅದಕ್ಕೆ ನನ್ನ ಸಪೋರ್ಟ್ ಇದೆ, ನನ್ನ ಸಮ್ಮತನೂ ಇದೆ.
ಜಿಲ್ಲೆ ಅಭಿವೃದ್ಧಿಗೆ
ಖಂಡಿತವಾಗ್ಲೂ ಜಿಲ್ಲೆ ಅಭಿವೃದ್ಧಿಗೆ ನಮಗೂ ಅವ್ರ ಸಹಕಾರ ಇರ್ಲಿ, ನಾವು ಅವ್ರಿಗೆ ಸಹಕರಿಸ್ತೀವಿ. ಹ್ಮ್ ಯಾವ ಅಭಿವೃದ್ಧಿನಲ್ಲಿ ಯಾಕ್ರಿ ಎಲೆಕ್ಷನ್ ಟೈಮಲ್ಲಿ ಮಾಡ್ಕೊಳ್ಳೋಣ, ಏನೋ ಎಲೆಕ್ಷನ್ ಮಾಡ್ಕೊಳ್ಳೋಣ, ಎಲೆಕ್ಷನ್ ಆದ್ಮೇಲೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡ್ಕೊಂಡೋದ್ರೆ ಸರ್.
ಇದರಲ್ಲಿ ರಾಜಕೀಯ ಇಲ್ಲ.